ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಹೋದ ವಾರ ಏನು TET ನಡೀತು, ಆ TET ಪತ್ರಿಕೆ 1ರ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ಬಿಡಿಸುವಂಥ ಒಂದು ಪ್ರಯತ್ನವನ್ನು ಈ ಒಂದು ತರಗತಿಯಲ್ಲಿ ಮಾಡ್ತೇವೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. TETಯಲ್ಲಿ ಪತ್ರಿಕೆ 1ರಲ್ಲಿ 30 ಪ್ರಶ್ನೆಗಳಿಗೆ ಗಣಿತ ವಿಷಯ ಇರ್ತದೆ. ಆ 30 ಪ್ರಶ್ನೆಗಳಲ್ಲಿ ಇವತ್ತು ನಾನು 6 ಸಮಸ್ಯೆಗಳನ್ನು ತೆಗೆದುಕೊಂಡಿದ್ದೀನಿ. ಆ 6 ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ ಇದೆ, ಆಯತ ಘನದಲ್ಲಿನ ಆಯತಾಕಾರದ ಒಂದು ಮುಖಗಳ ಸಂಖ್ಯೆ ಎಷ್ಟು ಅಂತ ಇದೆ. ಆಯತ ಘನದ ಮುಖಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಿರ್ತಾರೆ. ಒಂದು TET ಪತ್ರಿಕೆ 1ರಲ್ಲಿ ಕೇಳಿದರೆ ಆಯತಘನದ ಮುಖಗಳ ಸಂಖ್ಯೆ ಎಷ್ಟು? ನಾವು ಆಯತಘನವನ್ನು ಬರ್ಕೊಳ್ಳೋಣ. ಇಲ್ಲಿ ಒಂದು ಆಯತಘನ ಅಂದಾಗ ಅದರಲ್ಲಿ ಶೃಂಗಗಳು ನೋಡಿ, ಶೃಂಗಗಳು 1, 2, 3, 4, 5, 6, 7, 8 ಶೃಂಗಗಳು ಬರ್ತದೆ. ಆಯತಘನದಲ್ಲಿರುವ ಶೃಂಗಗಳ ಸಂಖ್ಯೆ 8. ಇನ್ನು ಗೆರೆಗಳನ್ನು ನಾವು ನೋಡೋದಾದರೆ 1, 2, 3, 4, 5, 6, 7, 8, 9, 10, 11, 12, 12 ಗೆರೆಗಳು ಬರ್ತದೆ. ಇನ್ನು ಮುಖಗಳನ್ನು ನಾವು ನೋಡೋದಾದರೆ ಆಯತಘನದಲ್ಲಿ ಇದು ಒಂದು ಮುಖ, ಇದು ಒಂದು ಮುಖ, 2 ಮುಖ, ಮೇಲೆ ಒಂದು, ಕೆಳಗಡೆ ಒಂದು ಬರ್ತದೆ. ಆಮೇಲೆ ಈ ಕಡೆ ಈ ಕಡೆ ನಾವು ಗೊತ್ತಾಗ್ತದೆ. ಒಂದು ಆಯತಘನವನ್ನು ತೆಗೆದುಕೊಂಡಾಗ ಇದು ಒಂದು ಆಯತಘನ, ಇಲ್ಲಿ ಒಂದು ಮುಖ ಮತ್ತು 2 ಮುಖ, 3, 4, 5, 6. ಹಾಗಾದರೆ ಆಯತಘನದ ಮುಖಗಳ ಸಂಖ್ಯೆ ಎಷ್ಟಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ ಆಯತಘನದ ಮುಖಗಳ ಸಂಖ್ಯೆ 6. ನೋಡಿ, ಇಲ್ಲಿ ಪ್ರಶ್ನೆ ಇದಿದೆ, ಆಯತಘನದ ಮುಖಗಳ ಸಂಖ್ಯೆ ಎಷ್ಟು ಬರ್ತದೆ ಅಂದರೆ ಆಯತಘನದಲ್ಲಿ 6 ಮುಖಗಳು ಇರ್ತದೆ. ಇದು ಮೊದಲನೇ ಪ್ರಶ್ನೆ. ಇವತ್ತಿನ ಒಂದು ಈ ಪ್ರಶ್ನೆಗೆ ಈ ಪರಿಹಾರ ಇಷ್ಟು, ಆಯತಘನದ ಮುಖಗಳ ಸಂಖ್ಯೆ 6 ಆಗಿರ್ತದೆ. ಇನ್ನು ಎರಡನೆಯ ಒಂದು ಪ್ರಶ್ನೆಯನ್ನು ನಾವು ತಗೋಣ.
28 ಎಕ್ಸ್ ಘಾತ 4 ವೈ ಘಾತ 5 ಮತ್ತು ಇನ್ನೊಂದು 49 ಎಕ್ಸ್ ಘಾತ 5 ವೈ ಘಾತ 4 ಇದರ ಮಹತ್ತಮ ಸಾಮಾನ್ಯ ಅಪವರ್ತನ ಏನು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಹತ್ತಮ ಸಾಮಾನ್ಯ ಅಪವರ್ತನ ಎಷ್ಟು? ಈ ಒಂದು ಪ್ರಶ್ನೆಯನ್ನು TT 1 ಪತ್ರಿಕೆಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೇಳಿದ್ದಾರೆ. 28 ಎಕ್ಸ್ ಘಾತ 4 ವೈ ಘಾತ 5 ಮತ್ತು 49 ಎಕ್ಸ್ ಘಾತ 5 ಮತ್ತು ವೈ ಘಾತ 4 ಇದರ ಮಹತ್ತಮ ಸಾಮಾನ್ಯ ಅಪವರ್ತನ ಎಷ್ಟು, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಎಷ್ಟು, HCF ಎಷ್ಟು, ಮಸಾಹ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಇಲ್ಲಿ ಸಂಖ್ಯೆಯನ್ನು ನೋಡ್ಕೊಳ್ಳೋಣ. ಇಲ್ಲಿ 28 ಇದೆ, ಇಲ್ಲಿ 49 ಇದೆ. ಇದಕ್ಕೆ ನಾವು ಮಸಾಹವನ್ನು ಕಂಡುಹಿಡ್ಕೊಳ್ಳೋಣ. 28 28 ಏನಾಗುತ್ತೆ ಅಂದರೆ 28 ಮತ್ತು 49ನ್ನು ತೆಗೆದುಕೊಳ್ಳೋಣ. 28 ಒಂದ್ಲ 28, 9ರಲ್ಲಿ 8 ಹೋದರೆ 1, 4ರಲ್ಲಿ 2 ಹೋದರೆ 1. ಇಲ್ಲಿ 21 ಶೇಷ ಬಂತು. ಈ 21 ಶೇಷದಿಂದ ಈ 28ನ್ನು ಭಾಗಿಸೋಣ. 21 ಒಂದ್ಲಿ 21. ಸೊ 8ರಲ್ಲಿ 1 ಹೋದರೆ 7, 2ರಲ್ಲಿ 2 ಹೋದರೆ 0. ಈ 7ರಿಂದ 21ನ್ನು ಭಾಗಿಸೋಣ. 7 ಮೂರ್ಲಿ 21. ಸೊ ನಮಗೆ ಸಂಖ್ಯೆಯಲ್ಲಿ ಎಷ್ಟು ಮಾಸಾಹ ಬಂತು? 7 ಬಂತು. ಅಂದರೆ 28 49ರ ಮಾಸಾಹ ಎಷ್ಟಾಗ್ತದೆ? 7 ಆಗ್ತದೆ. ಇನ್ನು ಎಕ್ಸ್ ಘಾತ 4 ಎಕ್ಸ್ ಘಾತ 5 ಇವೆರಡನ್ನು ಭಾಗಿಸುವಂತ, ಅಂದರೆ ಎಕ್ಸ್ ಘಾತ 4 ಮತ್ತು ಎಕ್ಸ್ ಘಾತ ವೈ 5ನ್ನು ಭಾಗಿಸುವಂಥ ದೊಡ್ಡ ಸಂಖ್ಯೆ ಯಾವುದಾಗ್ತದೆ ಅಂದರೆ ಎಕ್ಸ್ ಘಾತ 4. ಯಾಕೆಂದರೆ ಇಲ್ಲಿ ಎಕ್ಸ್ ಘಾತ 4 ಇದೆ, ಎಕ್ಸ್ ಘಾತ 5ರಲ್ಲಿ ಎಕ್ಸ್ ಘಾತ 4 ಏನಾಗುತ್ತೆ? ಹೋಗ್ತದೆ. ಇನ್ನು ಎಕ್ಸ್ ಘಾತ 1 ಉಳಿಯುತ್ತದೆ. ಅಂದರೆ ಇವೆರಡನ್ನು ಭಾಗಿಸುವಂಥ ಮಹತ್ತಮ ಸಾಮಾನ್ಯ ಅಪವರ್ತನ ಏನಾಗುತ್ತೆ? ಎಕ್ಸ್ ಘಾತ 4 ಆಗ್ತದೆ. ಇನ್ನು ಇಲ್ಲಿ ವೈ ಘಾತ 5 ವೈ ಘಾತ 4 ಇದೆ. ಈ ವೈ ಘಾತ 5 ಮತ್ತು ವೈ ಘಾತ 4ನ್ನು ಭಾಗಿಸುವಂಥ ದೊಡ್ಡ ಒಂದು ಬೀಜಾಕ್ಷರ ಯಾವುದಾಗ್ತದೆ? ವೈಘಾತ 4 ಆಗ್ತದೆ. ಸೊ ವೈಘಾತ 5 ಮತ್ತು ವೈಘಾತ 4ನ್ನು ವೈಘಾತ 4 ಏನು ಮಾಡ್ತದೆ? ಭಾಗಿಸ್ತದೆ. ಹೈಯೆಸ್ಟಾಗಿ ಭಾಗಿಸುವಂಥ ಸಾಮಾನ್ಯವಾಗಿ ಇರುವಂಥದ್ದು, ಇವೆರಡರಲ್ಲೂ ಸಾಮಾನ್ಯವಾಗಿರುವಂಥದ್ದು. ಇಲ್ಲೂ ವೈಘಾತ 4 ಬರ್ತದೆ, ಇಲ್ಲೂ ಕೂಡ ವೈಘಾತ 4 ಬರ್ತದೆ. ಸೊ ಇವೆರಡನ್ನು ಭಾಗಿಸುವಂಥ ದೊಡ್ಡ ಸಂಖ್ಯೆ ವೈಘಾತ ಮಹತ್ತಮ. ಅಂದರೆ ಎರಡರಲ್ಲೂ ಸಾಮಾನ್ಯವಾಗಿ ಏನಾಗುತ್ತೆ? ಇವೆರಡು ಸಂಖ್ಯೆಗಳು ವೈಘಾತ 4ರಿಂದ ಭಾಗ ಆಗ್ತವೆ. ಸೊ ವೈಘಾತ 4. Therefore 28 X ಘಾತ 4 ವೈಘಾತ 5, 49 ಎಕ್ಸ್ ಘಾತ 5 ವೈಘಾತ 4, ಇವೆರಡರ ಮಹತ್ತಮ ಸಾಮಾನ್ಯ ಅಂದರೆ ಇವೆರಡೂ ಸಂಖ್ಯೆಗಳನ್ನು ಭಾಗಿಸುವಂಥ ದೊಡ್ಡ ಸಂಖ್ಯೆ ಯಾವುದಾಗ್ತದೆ ಅಂದರೆ 7 ಎಕ್ಸ್ ಘಾತ 4 ವೈ ಘಾತ 4 ಆಗ್ತದೆ. ಇದು ಎರಡನೇ ಒಂದು ಸಮಸ್ಯೆಗೆ ಪರಿಹಾರ ಆಗ್ತದೆ. ಇನ್ನು ಮೂರನೆಯ ಸಮಸ್ಯೆಯನ್ನು ನಾವು ನೋಡ್ತಾ ಹೋಗೋಣ. ಮೂರನೆಯ ಸಮಸ್ಯೆ ಇದೆ, 1 10ನೇ 3 ಹೋಲ್ 3ರ ಬೆಲೆ ಎಷ್ಟು? ಅಥವಾ ಘಾತ 3, 1 10ನೇ 3ರ ಘಾತ ಅಂದರೆ ಘಾತ 3 ಇದೆ. 1 10ನೇ 3 ಘಾತ 3 ಅಂದರೆ ಹೋಲ್ ಈ ಒಂದು ಮಿಶ್ರ ಭಿನ್ನ ರಾಶಿಗೆ 3 ಘಾತ ಇದೆ. ಸೊ ಇಲ್ಲಿ ನಮಗೆ ಮಿಶ್ರ ಭಿನ್ನ ರಾಶಿ ಇಲ್ಲಿ ಕೊಟ್ಟಿದ್ದಾರೆ 1 10ನೇ 3 ಅಂದರೆ ಮಿಕ್ಸ್ಡ್ ಫ್ರಾಕ್ಷನ್ ಇದೆ. ಇದನ್ನು ನಾವೇನು ಮಾಡಬೇಕು? ಇಂಪ್ರಾಪರ್ ಫ್ರಾಕ್ಷನ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಅಂದರೆ ಇಲ್ಲಿ 10 ಮತ್ತು ಏನು ಛೇದ ಏನಿದೆ, ಛೇದ ಮತ್ತು ಪೂರ್ಣಾಂಕವನ್ನು ಗುಣಿಸ್ಕೊಡೋಣ. 10 1 10, 10 3 13 ಆಗ್ತದೆ, 10ನೇ 13 ಆಗ್ತದೆ. ಘಾತ 3 ಇದೆ ಅಲ್ವಾ? ಸೊ ಇಲ್ಲಿ ಏನು ಮಾಡೋಣ ಅಂದರೆ 13 ಇಂಟು 13 ಇಂಟು 13 ಬೈ 10 ಇಂಟು 10 ಇಂಟು 10 ಆಗ್ತದೆ. ಈಗ ನಾವೇನು ಮಾಡಬೇಕು? ಗುಣಿಸ್ಕೊಳ್ತಾ ಹೋಗೋಣ. ಇಲ್ಲಿ 13 ಇಂಟು 13 ಎಷ್ಟಾಗ್ತದೆ? 113 ಮೂರಲಿ 39 ದಶಕ 3, 13 1 13, 13 3 14, 169 ಆಯಿತು. ಮತ್ತೆ 13ರಿಂದ 169ನ್ನು ಭಾಗಿಸೋಣ.
13 ಒಂಬತ್ತಲಿ 117, 11 ದಶಕ, 13 ಆರ್ಲಿ 78, 78ಕ್ಕೆ 11ನ್ನು ಸೇರಿಸಿದಾಗ 89 ಆಗ್ತದೆ. 89ಕ್ಕೆ 9 8 ಕ್ಯಾರಿ ಆಗ್ತದೆ, ದಶಕ ಆಗ್ತದೆ. 13 ಒಂದ್ಲಿ 13, 13 8 21, 2197 ಗುಣಲಬ್ಧ ಆಗ್ತದೆ. ಸೊ ಇಲ್ಲಿ 10 ಇದೆ. ಇಲ್ಲಿ ಅಂಶ ಮತ್ತು ಛೇದಗಳಲ್ಲಿ ಅಂಶ ಏನಾಗ್ತದೆ ಅಂದರೆ ಇಲ್ಲಿ ಅದು ಅವಿಭಾಜ್ಯ ಸಂಖ್ಯೆ ಇದೆ, ಇಲ್ಲಿ ಛೇದ ಭಾಜ್ಯ ಸಂಖ್ಯೆ ಇದೆ. ಬಟ್ ಈ 10ರಿಂದ 13 ಭಾಗ ಆಗಲ್ಲ, ಸೊ ಒಡೆಯೋಕ್ಕೂ ಆಗಲ್ಲ, ಅದಕ್ಕೋಸ್ಕರ ಗುಣಿಸ್ಕೊಂಡಿದ್ದೀವಿ. ಸೊ 10 ಹತ್ಲಿ 100, 100 ಹತ್ಲಿ 1000. ಇದನ್ನು ವಿಷಮ ಭಿನ್ನ ರಾಶಿಯಲ್ಲಿದೆ, ಇಂಪ್ರಾಪರ್ ಫ್ರ್ಯಾಕ್ಷನ್ನಲ್ಲಿದೆ. ನಾವೇನು ಮಾಡೋಣ, ಮಿಕ್ಸ್ಡ್ ಫ್ರ್ಯಾಕ್ಷನ್ನಿಗೆ ಕನ್ವರ್ಟ್ ಮಾಡೋಣ. ಅಂದರೆ 1000ದಿಂದ 2197ನ್ನು ಭಾಗಿಸೋಣ. ಸಾವಿರದ ಎರಡ್ಲ, ಸಾವಿರದ ಎರಡ್ಲ, ಇನ್ನು ಉಳಿದಿದ್ದೆಷ್ಟು? 197. ಅಂದರೆ ಇದರ ಒಂದು ಬೆಲೆ ಏನಾಗ್ತದೆ? 1 10ನೇ 3ರ ಬೆಲೆ ಎಷ್ಟು? 1 10ನೇ 3 ಘಾತಾಂಕ 3, ಅಂದರೆ ಇಡೀ ಒಂದು ಮಿಶ್ರ ಭಿನ್ನರಾಶಿ ಓಲ್ 3, ಇದರ ಬೆಲೆ ಏನಾಗ್ತದೆ? 2192, 2 ಪೂರ್ಣಾಂಕ ಆಗ್ತದೆ, 1000 ಛೇದ 192, 197 ಅಂಶ, 2192, 197 ಆಗ್ತದೆ. ಇದು ಮೂರನೆಯ ಸಮಸ್ಯೆಗೆ ಉತ್ತರ ಆಗ್ತದೆ. ಇನ್ನು ಇನ್ನೊಂದು ಸಮಸ್ಯೆಯನ್ನು ತೆಗೆದುಕೊಳ್ತಾ ಹೋಗೋಣ. ಇನ್ನೊಂದು ಸಮಸ್ಯೆ ಇದೆ, 150 ಮತ್ತು ಸಮೀಪದ ಪೂರ್ಣ ವರ್ಗ ಸಂಖ್ಯೆಯ ನಡುವಿನ ವ್ಯತ್ಯಾಸ. ಇಲ್ಲಿ ಪೂರ್ಣ ವರ್ಗ ಸಂಖ್ಯೆ ಯಾವ್ದು ಬರ್ತದೆ ಅನ್ನೋದು ನೋಡ್ಕೋಬೇಕಾಗ್ತದೆ. 150 ಮತ್ತು ಸಮೀಪ, 150ಕ್ಕೆ ಸಮೀಪ ಆಗಿರಬೇಕು, ಅದರ ಪೂರ್ಣ ವರ್ಗ ಸಂಖ್ಯೆಯ ನಡುವಿನ ವ್ಯತ್ಯಾಸ ಎಷ್ಟು ಬರ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಇಲ್ಲಿ ನಾವು ನೋಡ್ಕೊಳ್ತಾ ಹೋಗೋಣ, ವರ್ಗ ಸಂಖ್ಯೆಗಳನ್ನು ನಾವು ನೋಡ್ತಾ ಹೋಗೋಣ. ಎರಡೆರಡ್ಲಿ 4, ಮೂರು ಮೂರ್ಲಿ 9, ನಾಲ್ಕು ನಾಲ್ಕಲಿ 16, ಐದೈದ್ಲಿ 25, ಆರಾರ್ಲಿ 36, ಏಳು ಏಳ್ಲಿ 49, ಎಂಟು ಎಂಟ್ಲಿ 64, ಒಂಬೊಂಬತ್ಲಿ 81, ಹತ್ತತ್ಲಿ 100, ಹನ್ನೊಂದು ಹನ್ನೊಂದ್ಲಿ 121 ಆಗ್ತದೆ. ಹತ್ತತ್ಲಿ ನೂರಾದರೆ ಹನ್ನೆರಡು ಹನ್ನೆರಡ್ಲಿ 144 ಆಗ್ತದೆ. 13 ಇಂಟು 13, 13 ಹದಿಮೂರ್ಲಿ 169 ಆಗ್ತದೆ. ಈ 150ಕ್ಕೆ ಸಮೀಪದ ವರ್ಗ ಸಂಖ್ಯೆ, ಪೂರ್ಣ ವರ್ಗ ಸಂಖ್ಯೆ ಯಾವುದಾಗ್ತದೆ ಅಂದರೆ 144 ಪೂರ್ಣ ವರ್ಗ ಸಂಖ್ಯೆ ಆಗ್ತದೆ. ಇಲ್ಲಿ 150 ಮತ್ತು ಸಮೀಪದ ಪೂರ್ಣ ವರ್ಗ ಸಂಖ್ಯೆ 140, ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ದಾರೆ. 150 ಇದಕ್ಕೆ ಪೂರ್ಣ ವರ್ಗ ಸಂಖ್ಯೆ, ಅದರ ಸಮೀಪದ್ದು 144, ಅಂದರೆ 150ಕ್ಕೆ ಹತ್ತಿರವಾಗಿರುವಂಥ ಪೂರ್ಣ ವರ್ಗ ಸಂಖ್ಯೆ. ಇವುಗಳ ವ್ಯತ್ಯಾಸ ಈ 150ರಲ್ಲಿ 144ನ್ನು ನಾವು ಕಳೆದಾಗ ಏನಾಗ್ತದೆ ಅಂದರೆ ನಮಗೆ 6 ವ್ಯತ್ಯಾಸ ಬರ್ತದೆ. ಎಷ್ಟು? 6 ವ್ಯತ್ಯಾಸ ಬರ್ತದೆ. ಈ 150 ಮತ್ತು 144ರ ವ್ಯತ್ಯಾಸ 6 ಆಗ್ತದೆ. ಈ ಒಂದು ಪ್ರಶ್ನೆಗೆ ಉತ್ತರ 6 ಆಗ್ತದೆ. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋಣ. ನೆಕ್ಸ್ಟ್ ಪ್ರಶ್ನೆ ಇದೆ, -3 ಇಂಟು -6 ಇಂಟು -2 ಇಂಟು -1 ಅಂತ ಇದೆ. ಇಲ್ಲಿ ಇವುಗಳ ಒಂದು ಗುಣಲಬ್ಧ ಎಷ್ಟಾಗ್ತದೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಕೇಳಿದ್ದಾರೆ. ನಮಗೆ ಗಣಿತದಲ್ಲಿ ಭಾಳಷ್ಟು ಇಂಪಾರ್ಟೆಂಟು ಏನಪ್ಪ ಅಂದರೆ, ಪ್ಲಸ್ಸು ಪ್ಲಸ್ಸು ಬಂದಾಗ ಕೂಡ್ತೀವಿ, ಮೈನಸ್ಸು ಪ್ಲಸ್ಸು ಪ್ಲಸ್ಸು ಬಂದಾಗ ಕೂಡ್ತೀವಿ, ಪ್ಲಸ್ ಚಿಹ್ನೆಯನ್ನು ಇಡ್ತೀವಿ. ಮೈನಸ್ಸು ಮೈನಸ್ಸು ಚಿಹ್ನೆ ಬಂದಾಗ, ಮೈನಸ್ಸು ಮೈನಸ್ಸು ಬಂದಾಗಲೂ ಕೂಡ ನಾವು ಏನು ಮಾಡಬೇಕು, ಕೂಡಬೇಕಾಗ್ತದೆ. ಮತ್ತು ಮೈನಸ್ ಚಿಹ್ನೆಯನ್ನು ಅಲ್ಲ, ಪ್ಲಸ್ ಚಿಹ್ನೆಯನ್ನು ಇಡಬೇಕಾಗುತ್ತೆ. ಪ್ಲಸ್ಸು ಮೈನಸ್ಸು ಮೈನಸ್ಸು ಪ್ಲಸ್ಸು ಬಂದಾಗ ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ನಾವು ಇಡಬೇಕಾಗ್ತದೆ. ಪ್ಲಸ್ಸು ಪ್ಲಸ್ ಬಂದಾಗ ಕೂಡಬೇಕು, ಪ್ಲಸ್ ಚಿಹ್ನೆಯನ್ನು ಇಡಬೇಕು. ಮೈನಸ್ಸು ಮೈನಸ್ಸು ಬಂದಾಗಲೂ ಕೂಡ ಕೂಡಬೇಕು ಮತ್ತು ಪ್ಲಸ್ ಚಿಹ್ನೆಯನ್ನು ಇಡಬೇಕಾಗುತ್ತೆ. ಪ್ಲಸ್ಸು ಮೈನಸ್ಸು ಮೈನಸ್ಸು ಪ್ಲಸ್ ಬಂದಾಗ ಕಳಿಬೇಕಾಗುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆಯನ್ನು, ಯಾವ ಒಂದು ಸಂಖ್ಯೆಯು ದೊಡ್ಡ ಸಂಖ್ಯೆ ಆಗಿರುತ್ತೆ, ಆ ಸಂಖ್ಯೆ ಯಾವ ಚಿಹ್ನೆಯನ್ನು ಒಳಗೊಂಡಿರುತ್ತೆ ಆ ಚಿಹ್ನೆಯನ್ನು ನಾವೇನು ಮಾಡಬೇಕಾಗ್ತದೆ, ಇಡಬೇಕಾಗ್ತದೆ. ಇದು ಕೂಡಬೇಕಾದ್ರೆ ಕಳಿಬೇಕಾದ್ರೆ ಆಗ್ತದೆ. ಇನ್ನು ಚಿಹ್ನೆಗಳನ್ನು ಗುಣಿಸ್ಬೇಕಾದ್ರೆ ಮಾರ್ಕ್ಸ್ಬೇಕಾದ್ರೆ ಮತ್ತೆ ಏನು ಮಾಡ್ತೀವಿ, ಚಿಹ್ನೆಯನ್ನು ಗುಣಿಸ್ತೀವಿ. ಹೇಗೆ ಅಂದರೆ plus into plus plus, minus to minus plus, Plus into minus minus, minus into plus minus. ಇದು ನಮಗೆ ಗೊತ್ತಿರಬೇಕಾಗ್ತದೆ, ಇದು important. Plus into plus plus, minus to minus plus, plus into minus minus, minus into plus minus. ಇದು ಚಿಹ್ನೆಗಳನ್ನು ಗುಣಿಸುವ ರೀತಿ ಈ ರೀತಿ ಆಗ್ತದೆ. ಅಂದರೆ ಪ್ಲಸ್ಸು ಮತ್ತು ಪ್ಲಸ್ಸನ್ನು ಗುಣಿಸಿದಾಗ ಪ್ಲಸ್ ಬರ್ತದೆ, ಮೈನಸ್ಸು ಮೈನಸನ್ನು ಗುಣಿಸಿದಾಗ ಪ್ಲಸ್ ಬರ್ತದೆ, ಪ್ಲಸ್ಸು ಮೈನಸನ್ನು ಗುಣಿಸಿದಾಗ ಮೈನಸ್ ಬರ್ತದೆ, ಮೈನಸ್ಸು ಮತ್ತು ಪ್ಲಸ್ಸನ್ನು ಗುಣಿಸಿದಾಗ ಮೈನಸ್ ಚಿಹ್ನೆ ಬರ್ತದೆ. ಈಗ ಇಲ್ಲಿ ಲೆಕ್ಕದಲ್ಲಿ ನಾವು ನೋಡ್ತಾ ಹೋಗೋಣ. ಫಸ್ಟ್ ಚಿಹ್ನೆಯನ್ನು ಗುಣಿಸ್ಕೊಳ್ಳೋಣ. ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ಸೊ ಮೈನಸ್ ಟು ಮೈನಸ್ plus, ಆರು ಮೂರ್ಲಿ 18 ಆಗ್ತದೆ. ಇಲ್ಲಿ ಪ್ಲಸ್ ಬಂದಿದೆ, ಪ್ಲಸ್ ಟು ಮೈನಸ್ ಮೈನಸ್, 18 ಎಳ್ಳಿ 36 ಆಗ್ತದೆ. 36 ಆಯಿತು, ಮೈನಸ್ ಆಗಿದೆ. ಮತ್ತೆ minus to minus plus, plus ಆದಾಗ ಆರು ಮೂರ್ಲಿ 18, 18 ಎಳ್ಳಿ 36, 36 ಒಂದ್ಲಿ 36. ಉತ್ತರ ಪ್ಲಸ್ 36 ಆಗ್ತದೆ. ಇನ್ನೊಂದ್ಸರಿ ಚಿಹ್ನೆ ನೋಡ್ಕೊಳ್ಳಿ. Minus into minus plus, plus into minus minus, minus into minus plus ಆಗ್ತದೆ. ಈ ಬ್ರಾಕೆಟ್ ಇದೆ ಅಂದರೆ ಈ ಚಿಹ್ನೆನ ಗುಣಿಸ್ಕೊಳ್ಳಿ. ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲೂ ಮೈನಸ್ ಆಗ್ತದೆ, ಮೈನಸ್ ಮೈನಸ್ ಮೈನಸ್, ನಾಲ್ಕು ಮೈನಸ್ ಇದೆ. So minus to minus plus, plus into minus minus, minus to minus plus ಆಗ್ತದೆ. ಸೊ 36 ಉತ್ತರ, ಪ್ಲಸ್ 36 ಉತ್ತರ ಆಗ್ತದೆ. ಇವತ್ತಿನ ತರಗತಿಯಲ್ಲಿ ಈ 5 ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು. ಶುಭವಾಗಲಿ, ಶುಭ ದಿನ.